Onam sadya homely bites ಕಳೆದೆರಡು ವರ್ಷಗಳಿಂದ ನೀಡುತ್ತಿದೆ ಶುದ್ಧ ಹಾಗೂ ಸಾಂಪ್ರದಾಯಿಕ ಶೈಲಿಯ ತಿಂಡಿ ತಿನಿಸುಗಳು. ಇದೀಗ ನಮ್ಮ ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಕೇರಳದ ಸಾಂಪ್ರದಾಯಿಕ ತಿಂಡಿ ತಿನಿಸುಗಳನ್ನು ಒಳಗೊಂಡ ಬಾಳೆ ಎಲೆಯ ಗ್ರ್ಯಾಂಡ್ ಓಣಂ ಸದ್ಯ ನಿಮಗಾಗಿ ತಿರು ಓಣಂ ದಿನ. ಇದೇ ಸೆಪ್ಟೆಂಬರ್ 5 ಪುತ್ತೂರಿನ ಜೈನ ಭವನದಲ್ಲಿ ಮಧ್ಯಾಹ್ನ 12ರಿಂದ 2:30ರವರೆಗೆ ನಿಮಗಾಗಿ ಕಾದಿದೆ ಸ್ಪೆಷಲ್ ಖಾದ್ಯಗಳು. ಅನ್ನ, ಬೀಟ್ರೂಟ್ ಸಾಸಿವೆ, ಹಾಗಲಕಾಯಿ ಸಾಸಿವೆ, ಹುಳಿ ಇಂಜಿ, ಅವಿಲ್, ಸಾಂಬಾರು, ಕೂಟುಕರಿ, ಕಾಳನ್, ಓಲನ್, ಅಡೆ ಪ್ರಥಮನ್, ಶರ್ಕರ ವರಟ್ಟಿ, ಚಿಪ್ಸ್, ಗಟ್ಟಿ ತೋವೆ, ಉಣಿಯಪ್ಪ, ಮುಳ್ಳು ಸೌತೆ ಸಳ್ಳಿ, ಹೋಳಿಗೆ, ಒಟ್ಟು 25 ವೆರೈಟಿ ಖಾದ್ಯಗಳು ನಿಮಗಾಗಿ ಕಾದಿದೆ ಓಣಂ ಸದ್ಯದಲ್ಲಿ. ನಿಮ್ಮ ಓಣಂ ಸದ್ಯವನ್ನ ಮುಂಗಡ ಬುಕಿಂಗ್ ಮಾಡಿ ನಮ್ಮ ವಾಟ್ಸ್ಆಪ್ ನಂಬರ್ಗೆ 9740781054. ಬನ್ನಿ, ಓಣಂ ಹಬ್ಬದ ರುಚಿಯನ್ನ ಸವಿಯುತ್ತಾ ಆಚರಿಸೋಣ.